ಚುನಾವಣಾ ರಾಜಕೀಯದಲ್ಲಿ ನಾನು ದೃಢ ನಿರ್ಧಾರ ಮಾಡಿದ್ದೆ, ಮಾರಾಟದ ಮತಗಳು ಬೇಡ, ಜನವಿಶ್ವಾಸದ ಮತಗಳು ಮಾತ್ರ ಬೇಕು.
ಯಾವುದೇ ಕಾರಣಕ್ಕೂ ಕಪ್ಪು ಬಟ್ಟೆ ಧರಿಸಬಾರ್ದು ಒಂದು ವರ್ಷದ ಮಟ್ಟಿಗೆ ಅಂತ. ಈ ಧೂಳು ತಂದಿದ್ದೀನಿ, ಇದು ಹಾಕ್ತೀನಿ, ಇನ್ಮೇಲೆ ಯಾವತ್ತೂ ಕಪ್ಪು ಬಟ್ಟೆ ಹಾಕ್ಬೇಡ ಒಂದು ವರ್ಷದ ಮಟ್ಟಿಗೆ ಅಂತ. ನಮ್ಮಪ್ಪ ಎಲ್ಲಾನು ಕೇಳ್ಬಿಟ್ಟು, ಸರಿ ಕವೆ ನಿಮ್ ಪೂಜಾರಿ ಕೇಳು, ಏ ನಮ್ಮ ಭಾಷೆಯಲ್ಲಿ ಸರಿ ಕವೆ ನಿಮ್ ಪೂಜಾರಿ ಕೇಳು, ನಾನೇನೋ ಕಪ್ಪು ಬಟ್ಟೆ ಹಾಕೊಳ್ಳೋದಿಲ್ಲ, ಈ ಪಾಟಿ ಕಪ್ಪಾಗಿ ಹುಟ್ಟಿಸ್ಬಿಟ್ಟಿದೆಯಲ್ಲ ನನ್ನ, ಈ ಚರ್ಮನ ಏನ್ ಮಾಡ್ಲಿ ಅಂತ ಕೇಳಿದ್ರು. ಈ ರೀತಿ ಅವ್ರಿಗೆ ಯೋಚನೆ ಮಾಡೋದನ್ನ ಕಲಿಸ್ಕೊಟ್ಟಂತ ಗುರುಗಳಿಗೆ ಯಾವಾಗ್ಲೂ ಅವರು ನಮಸ್ತಾ ಇದ್ರು. ಹಾಗಾಗಿ ಗುರುಬಲ, ಗುರುಕಾಲ ಮತ್ತೆ ನೆರೆದಿರುವಂತ ಎಲ್ಲಾ ಗುರುಗಳನ್ನ ನಾನು ನೆನೆಸ್ತಾ ವಂದಿಸ್ತಾ, ನಿಮ್ಮಿಂದ ಅನೇಕ ವಿದ್ಯಾರ್ಥಿಗಳು ಈ ದೇಶದಲ್ಲಿ ಉತ್ತಮ ಮಾದರಿ ಪ್ರಜೆಗಳಾಗಬೇಕು. ಮತ್ತು ಈಗ ತಾನೇ ಎಂ ಎಲ್ ಸಿ ಸುಧಾಮ್ ಒಂದು ಎಲೆಕ್ಷನ್ ಬಗ್ಗೆ ಅದು ಮಾತಾಡಿದ್ರೆ ಮತ್ತೊಂದು ಸಂಪುಟ ಆಗ್ಬಿಡ್ತದೆ. ಹಾಗಾಗಿ ಅದ್ರ ಬಗ್ಗೆ ಮತ್ತೊಮ್ಮೆ ಅವ್ರು ಏನು ನಿಮ್ಮ ಹತ್ರ ಎಲ್ಲ ಒಂದು ಮನವಿ ಮಾಡಿದ್ರು, ಅದನ್ನ ಮತ್ತೊಮ್ಮೆ ನೀವು ಎಲೆಕ್ಷನ್ ಬಂದಾಗ ಒಮ್ಮೆ ನೆನೆಸ್ಕೋಬೇಕು ಅವ್ರ ಮಾತುಗಳನ್ನ. ಯಾಕಂದ್ರೆ ನಾರ್ಮಲ್ ಎಲೆಕ್ಷನ್ಗಿಂತ ಶಿಕ್ಷಕರ ಕ್ಷೇತ್ರದಲ್ಲಿ ನಿಲ್ಲುವಂತ ಎಂ ಎಲ್ ಸಿಗೆ ಜಾಸ್ತಿ ಖರ್ಚಾಗ್ತದಂತೆ, ಯಾಕೆ ಅಂತ ಗೊತ್ತಿಲ್ಲ. ಅದನ್ನ ನೀವು ಹೇಳಬೇಕು, ನೀವು ಅದನ್ನ ನಮ್ಗೆ ಮತ್ತೊಮ್ಮೆ ಹೇಳ್ಕೊಟ್ಟು ಮನದಟ್ಟು ಮಾಡ್ಬೇಕು ಅಂತ ಕೇಳ್ಕೊತಾ, ಮತ್ತೊಮ್ಮೆ ನಾಗಲೇಖ ಅವ್ರಿಗೆ ಇನ್ನೊಮ್ಮೆ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸ್ತಾ, ನಿಮ್ಮೆಲ್ಲರಿಗೂ ವಂದಿಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಹಿಂದ್.
ಧನ್ಯವಾದಗಳು ಶ್ರೀ ಮಹಾನಂದ್ ಸರ್. ನೀಡಿ ಗೌರವಿಸ್ತಾ ಇದ್ದೇವೆ. ಜನಶ್ರೀ ಫೌಂಡೇಶನ್ ಮುಖ್ಯಸ್ಥರಾದಂತಹ ಶ್ರೀ ನಾಗಲೇಖ ಸರ್ ಅವರು ದಯಮಾಡಿ ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ಕೇಳ್ಕೊಂತಿದ್ದೀನಿ. ಶ್ರೀ ಚಿನ್ನಪ್ಪ ಚಿಕ್ಕಹಾಗಡೆ ಅವರು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು, ನಮ್ಮ ಕನ್ನಡಿಗರು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ ಬಂಧುಗಳೇ. ತಮ್ಮೆಲ್ಲರ ಚಪ್ಪಾಳೆ ಬರಲಿ. ಅಭಿನಂದನೆಗಳನ್ನ ಸಲ್ಲಿಸೋಣ ಶ್ರೀ ಡಾಕ್ಟರ್ ಸರ್ ಅವರಿಗೆ. ಸನ್ಮಾನ್ಯ ಶ್ರೀ ಸೋಲೂರು ಮಂಜುನಾಥ್ ರವರು, ಮಾಜಿ ಪುರಸಭಾ ಸದಸ್ಯರು, ಮಲ್ಲಕಂಬದ ವಿದ್ಯಾರ್ಥಿಗಳನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀನಿ. ಅವರ ಆ ಶಾಲೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಕೆಲಸ ಅಂತ ಬಂದಾಗ ಇವರಷ್ಟು ಶಿಸ್ತಿನ ಸಿಪಾಯಿಯು ಬೇರೆಯವರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಶಿಸ್ತಿನ ಸಿಪಾಯಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಒಂದು ಚಪ್ಪಾಳೆ ಬರಲಿ. ನಿಮ್ಮ ಸೇವೆ ಅಗಾಧವಾದದ್ದು, ಅಪಾರವಾದದ್ದು. ನಾನು ನಿಮ್ಮ ಸೇವೆಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಆಭಾರಿಯಾಗಿದ್ದೇವೆ, ಋಣಿಯಾಗಿದ್ದೇವೆ. ಹೇಗಿರಬೇಕು ಅಂತ ತಿಳಿಸಿ ಹೇಳ್ತಾರೆ ಅವರು. ಆ ಸಂಸ್ಥೆಯ ರೂವಾರಿಗಳಷ್ಟೇ ಅಲ್ಲ, ಭದ್ರ ಬುನಾದಿ. ತಮ್ಮೆಲ್ಲರ ಚಪ್ಪಾಳೆ ಬರಲಿ. ಸನ್ಮಾನ್ಯ ಶ್ರೀ ಬಿ ಎಲ್ ಶೇಖರ್ ಅವರಿಗೆ, ಮುಖ್ಯಸ್ಥರು, ಬೃಂದಾವನ ಶಿಕ್ಷಣ ಸಂಸ್ಥೆ, ನಮ್ಮ ಜನಶ್ರೀ ಫೌಂಡೇಶನ್ ವತಿಯಿಂದ ಶೈಕ್ಷಣಿಕ ಪೋಷಕರ ಅಭಿನಂದನೆಗಳು.
ಸನ್ಮಾನ್ಯ ಶ್ರೀ ಎಚ್ ಎನ್ ನಾಗಲೇಖ ಸರ್ ಅವರು ದಯಮಾಡಿ ಎಲ್ಲ ಎಲ್ಲರ ಜೊತೆಯಲ್ಲಿ ಭಾಗಿಯಾಗವರಿಗೆ ನಮ್ಮ ಇವತ್ತಿನ ಜನಶ್ರೀ ಫೌಂಡೇಶನ್ ವತಿಯಿಂದ ಶೈಕ್ಷಣಿಕ ಪೋಷಕರತ್ನ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ. ತಮ್ಮೆಲ್ಲರ ಚಪ್ಪಾಳೆ ಬರಲಿ ಬಂಧುಗಳೇ. ಸನ್ಮಾನ್ಯ ಶ್ರೀ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು, ಯುವ ಸ್ಫೂರ್ತಿ ನಾಯಕರು, ಮುಖ್ಯಸ್ಥರಲ್ಲಿ ಒಬ್ಬರು ಶ್ರೀ ಅಂಬರೀಶ್ ಅವರು. ಅವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಬರಲಿ ಸ್ನೇಹಿತರೆ. ಈಗ ಸನ್ಮಾನ್ಯ ಶ್ರೀ ರಾಜ್ಗೋಪಾಲ್ ರವರು ವೇದಿಕೆಯನ್ನು ಅಲಂಕರಿಸಲಿದ್ದಾರೆ. ಶ್ರೀ ಅಂಬರೀಶ್, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಕಿರೀಟ ಪ್ರಾವು ಅವರನ್ನ ಸನ್ಮಾನಿಸುವ ಕಾರ್ಯಕ್ರಮ ಅಂದ ತಕ್ಷಣ ಸಂತೋಷದಿಂದ ಆಗಮಿಸಿದ್ರು. ತದನಂತರ ಉತ್ತಮ ಶಿಕ್ಷಕ ಶಿಕ್ಷಕಿಯರ
ಜನಸಿರಿ ಫೌಂಡೇಶನ್ ವತಿಯಿಂದ ರಾಜ್ಯ ಮಟ್ಟದ ಶಿಕ್ಷಕರ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ನುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಪರಮ ಪೂಜ್ಯ ಶ್ರೀಗಳು, ಗಣ್ಯಮಾನ್ಯರು, ಸಾಕಷ್ಟು ಜನ ಪೊಲೀಸ್ ಅಧಿಕಾರಿಗಳು, ಸಾಹಿತಿಗಳು, ಸುಮಾರು ಜನ ಶಿಕ್ಷಕರು ಬಹಳ ಆಸಕ್ತಿಯಿಂದ ಭಾಗವಹಿಸಿದ್ರು. ನಮ್ಮ ಸಂಸ್ಥೆ ಉದ್ದೇಶ ಇಷ್ಟೇ, ಸಮಾಜದಲ್ಲಿ ಶಾಂತಿ, ಸಹಬಾಳ್ವೆ, ಸಹೋದರತ್ವದ ಮೌಲ್ಯಗಳನ್ನು ನಾವು ಎತ್ತಿಡಬೇಕಾಗಿದೆ. ಮನುಷ್ಯ ಇವತ್ತು ಹಣದ ದಾಹಕ್ಕೆ ಬಲಿಯಾಗಿ ಹಲವಾರು ಹಲವಾರು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿ ಇವತ್ತು ತನ್ನ ಮನಃಶಾಂತಿಯನ್ನು ಕಳ್ಕೊಂಡು ಮಾನವೀಯತೆಯನ್ನು ಕೊಲ್ತಾ ಇದ್ದಾನೆ. ಅವೆಲ್ಲವನ್ನೂ ಒಂದು ಇವತ್ತು ನಾವು ನಿರ್ಮೂಲನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸಾಧ್ಯ ಇಲ್ಲ ಅಂತೇಳಿ ನಾವು ಸುಮ್ಮನೆ ಕೂರುವಂಥದ್ದು ಬಹಳ ತಪ್ಪಾದಂತ ಒಂದು ಬೆಳವಣಿಗೆ ಆಗುತ್ತೆ ಅಂತಕ್ಕಂಥ ಉದ್ದೇಶದಲ್ಲಿ ಈ ನಾಡಿನಲ್ಲಾಗ್ಲಿ ದೇಶದಲ್ಲಾಗ್ಲಿ ಪ್ರತಿಯೊಬ್ಬ ಮನುಷ್ಯನ ಬದುಕಿನಲ್ಲಿ ಶಿಕ್ಷಕರಿದ್ರೆ ಮಾತ್ರ ಅವ್ರ ಜೀವನ ಹಸನಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಸದುದ್ದೇಶದಲ್ಲಿ ಯುವ ಸಮಾಜಕ್ಕೆ ಒಂದು ಸಂದೇಶ ಆಗ್ಬೇಕು. ಇನ್ನು ಇದನ್ನ ನೋಡಿ ಸಾಕಷ್ಟು ಸಂಘ ಸಂಸ್ಥೆಗಳು ಶಿಕ್ಷಕರನ್ನು ಗೌರವಿಸ್ತಕ್ಕಂಥ, ರೈತರನ್ನ, ಸೈನಿಕರನ್ನ ಗೌರವಿಸ್ತಕ್ಕಂಥ ಜವಾಬ್ದಾರಿಯುತವಾದಂಥ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥ ಸದುದ್ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತ ಎಲ್ಲ ಮಹನೀಯರಿಗೂ ಕೂಡ ಹೃದಯಪೂರ್ವಕವಾಗಿ ಜನಸಿರಿ ಬಳಗದ ವತಿಯಿಂದ ನನ್ನ ಸ್ನೇಹಿತರ ಪರವಾಗಿ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಸರ್, ಎಷ್ಟು ಜನಕ್ಕೆ
ನೂರ ಮೂವತ್ತೊಂದು ಜನ ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಕ ಶಿಕ್ಷಕಿ ಪ್ರಶಸ್ತಿಯನ್ನು ನೀಡಿದ್ದೀವಿ. ಎಂಟು ಜನ ಆಯಮ್ಮಗಳಿಗೆ, ಎಷ್ಟೋ ಶಾಲೆಗಳಲ್ಲಿ ಆಯಮ್ಮಗಳು ಬೆಳಿಗ್ಗೆಯಿಂದ ಸಂಜೆವರೆಗೂ ಒಬ್ಬ ಪಾಲಕಿಯಾಗಿ ತಂದೆ ತಾಯಿ ಪಾತ್ರವನ್ನು ನಿರ್ವಹಿಸಿರ್ತಾರೆ ಬಹಳ ಪ್ರಾಮಾಣಿಕವಾಗಿ. ಆಯಮ್ಮಗಳಿಂದ ಎಷ್ಟೋ ಶಾಲೆಗಳು ಕೂಡ ಇವತ್ತು ನೆಮ್ಮದಿಯನ್ನು ಕಾಣ್ತಾ ಇದ್ದಾವೆ. ಅದ್ರ ಜೊತೆನಲ್ಲಿ ಆ ಖಾಸಗಿ ಶಾಲೆಗಳ ವಾಹನ ಚಾಲಕರಿಗೆ ಅತ್ಯುತ್ತಮ ಚಾಲಕ ರತ್ನ ಪ್ರಶಸ್ತಿಯನ್ನು ಕೂಡ ನೀಡಿದ್ದೀವಿ. ಮತ್ತೆ ಯಾರು ಇಪ್ಪತ್ತು ವರ್ಷದಿಂದ ಸೇವೆಯನ್ನು ಸಲ್ಲಿಸಿದ್ರು ಖಾಸಗಿ ಶಾಲೆಗಳಲ್ಲಿ ಅಂತವ್ರಿಗೆ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಅತ್ಯುತ್ತಮ ರಕ್ಷಕ ರತ್ನ ಅಂತೇಳಿ ಪ್ರಶಸ್ತಿಯನ್ನು ನಾವು ನೀಡಿದ್ದೀವಿ. ಬಹುಮುಖ್ಯವಾಗಿ ನಮ್ಮ ವಿಜಯ ಕಾಲೇಜಿನ ಎನ್ ಸಿ ಸಿ ಮಕ್ಕಳು, ಅದರ ಜೊತೆಯಲ್ಲಿ ಎಸ್ ಆರ್ ಎಸ್ ಶಾಲೆಯ ನಮ್ಮ ಮಕ್ಕಳು ಬ್ಯಾಂಡ್ ಸೆಟ್ ಮುಖಾಂತರವಾಗಿ ಬಹಳ ಉತ್ತಮವಾಗಿ ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಿದ್ದಾರೆ. ಹಲವಾರು ಶಿಕ್ಷಕಿಯರು ಮತ್ತೆ ಸ್ತ್ರೀ ಶಕ್ತಿ ಗುಂಪುಗಳವರು ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಹತ್ತು ವರ್ಷದಿಂದ ಸುದೀರ್ಘವಾಗಿ ಈ ಕಾರ್ಯಕ್ರಮ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಬಹುಶಃ ನನಗೆ ನೆನಪಿರೋ ಪ್ರಕಾರ ಎರಡ್ ಸಾವಿರದ ಹನ್ನೆರಡು ಅಂತ ಕಾಣುತ್ತೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡು ಸಂದರ್ಭದಲ್ಲಿ ನಾವು ಪ್ರಾರಂಭವನ್ನು ಮಾಡಿದ್ದು. ಈ ಕಾರ್ಯಕ್ರಮ ಇದೇ ರೀತಿಯಾಗಿ ಸಾಗ್ತಾ ಇದೆ. ಒಟ್ಟಾರೆ ಮೂಲ ಉದ್ದೇಶ ಒಂದೇ, ಯಾವ ಸ್ವಾರ್ಥಗಳು ಇಲ್ಲದೆ ಈ ಸಮಾಜದ ಕಲುಷಿತ ಸಮಾಜದ ಮಧ್ಯೆ ಸಾಧ್ಯವಾದಷ್ಟು ಒಂದು ಒಳ್ಳೆ ವ್ಯಕ್ತಿತ್ವಗಳ ಬೆಳಿಬೇಕು ಅಂತಕ್ಕಂಥ ಸದುದ್ದೇಶ ಅಷ್ಟೇ. ಇದು ಜನ ಮೆಚ್ಚತಕ್ಕಂಥ ಕೆಲಸ ಅಲ್ಲ. ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತಕ್ಕಂಥ ಉದ್ದೇಶದಲ್ಲಿ ಕೆಲಸವನ್ನ ಮಾಡ್ತಾ ಇದೀವಿ ಅಷ್ಟೇ.
ಜನಶ್ರೀ ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲೇಖನವರು ಶಿಕ್ಷಕರ ಹಬ್ಬವನ್ನು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅಂತ ಪುಣ್ಯಾತ್ಮರು, ಅಂತ ಧನ್ಯಾತ್ಮರು, ಅಂತ ಸಮಾಜ ಸೇವಕರು ನಮ್ಮ ಭಾರತ ದೇಶದಲ್ಲಿ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂತಾರೆ ಮಹಾತ್ಮರು. ಅವ್ರು ಎಂಥ ಸೇವೆಯನ್ನು ಮಾಡಿದಾರೆ ಅಂದ್ರೆ, ಜನಸಿರಿ ಫೌಂಡೇಶನ್ದವರು ಎಂಥ ಸೇವೆ ಅಂದ್ರೆ ಅವ್ರದ ವಿವೇಕಾನಂದರು ಬರ್ತಾರ್ರಿ, "Selfishness is death, unselfish life." ಸ್ವಾರ್ಥವೇ ಮರಣ, ನಿಸ್ವಾರ್ಥವೇ ಜೀವನ. ನಿಸ್ವಾರ್ಥದಿಂದ ಸೇವೆ ಮಾಡಿದಕ್ಕೆ ಸುಮಾರು ಇಡೀ ಕರ್ನಾಟಕದ ರಾಜ್ಯ ಮೂಲೆ ಮೂಲೆಯಿಂದ ಆದರ್ಶ ಶಿಕ್ಷಕರನ್ನು ಕರೆಸಿ, ಅವರನ್ನು ಗೌರವಿಸಿ, ಅವರಿಗೆ ಒಳ್ಳೆ ಪ್ರಶಸ್ತಿಯನ್ನು ನೀಡಿ, ಸ್ವಾಮೀಜಿಗಳ ಕಡೆಯಿಂದ ಆಶೀರ್ವಚನ ಮಾಡಿಸಿ, ಎಲ್ಲರಿಗೂ ಎಲ್ಲ ರಂಗದಲ್ಲಿ ನಮ್ಮ ಭಾರತ ನಮ್ಮ ದೇಶದ ಸೈನಿಕರಾಗಿರ್ತಕ್ಕಂಥವ್ರನ್ನು ಕೂಡ ಇವತ್ತ ನಮ್ಮ ಈ ಜನಶ್ರೀ ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲೇಖನ್ ಅವರು ಒಂದು ಶೈಕ್ಷಣಿಕ ರಂಗದಾಗ ಅಷ್ಟೇ ಅಲ್ಲರಿ, ಸಾಮಾಜಿಕ ರಂಗದಾಗ, ಆರ್ಥಿಕ ರಂಗದಾಗ, ಆಧ್ಯಾತ್ಮಿಕ ರಂಗದಲ್ಲಿ ಮತ್ತು ಆ, ಮಕ್ಕಳಿಗೆ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಆ, ಬಹುಮಾನ ವಿತರಣೆ ಮಾಡಿ ಸುಮಾರು ಎಲ್ಲ ಮಕ್ಕಳಿಗೆ ಸುಮಾರು ಅವರ ಕೈ ತುಂಬ ಹಣವನ್ನು ಕೊಟ್ಟು, ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳನ್ನು ಗುದು ಗುರುತಿಸಿದಾರ, ಆದರ್ಶ ಶಿಕ್ಷಕರಿಗೆ ಸನ್ಮಾನ ಮಾಡಿದಾರ. ಜೊತೆ ಜೊತೆಯಾಗಿ ಅವರ ಸೇವೆಯನ್ನ ಇಂಥವ್ರು ನಮ್ಮ ಕರ್ನಾಟಕದ ಇಲ್ಲದ್ರೆ ನಮ್ಮ ಕರ್ನಾಟಕ ರಾಜ್ಯ ಇದು ಭಾರತದ ಭೂಪಟ ನಕಾಸೆಯಲ್ಲಿ ಅತ್ಯಂತ ಮೇರು ಪರ್ವತದಲ್ಲಿ ಕೆಲಸ ಮಾಡಿದ್ದು ಯಾವ್ದಾರ ನಮ್ಮ ಭಾರತ ದೇಶದಲ್ಲಿ ಪವಿತ್ರವಾಗಿರತಕ್ಕಂಥ ರಾಜ್ಯ ಅದು ಯಾವ್ದಾದ್ರ ಅದು ಕರ್ನಾಟಕ ರಾಜ್ಯ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಎಲ್ಲಾ ಫೌಂಡೇಶನ್ ಅದಾವ್ರಿ, ಆದ್ರೆ ನಮ್ಮ ಜನಸಿರಿ ಫೌಂಡೇಶನ್ ಮಾಡಿರ್ತಕ್ಕಂಥ ಕೆಲಸ ಇದು ಸಾಮಾನ್ಯರು ಮಾಡುವಂತ ಕೆಲಸ ಅಲ್ಲ. ಈ ಕಾರ್ಯಕ್ರಮವನ್ನ ಇದು ಮನುಷ್ಯರು ಮಾಡುವಂತ ಕೆಲಸ ಅಲ್ಲ. ಸಾಕ್ಷಾತ್ ಇದನ್ನು ಶಾರದಾ ಮಾತೆ ಬಂದು, ಸ್ವಾಮಿ ವಿವೇಕಾನಂದರು ಬಂದು, ಶಾರದಾ ಮಾತೆ ಅವರು ಬಂದು ಈ ಕಾರ್ಯಕ್ರಮವನ್ನು ಬಹು ಅಚ್ಚುಕಟ್ಟಾಗಿ ಆಶೀರ್ವಾದ ಮಾಡ್ಯಾರ. ಹಿಂದಕರು ನಮ್ಮ ಭಾರತ ದೇಶದಲ್ಲಿ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂತಾರೆ ಮಹಾತ್ಮರು. ಅವ್ರು ಎಂಥ ಸೇವೆಯನ್ನು ಮಾಡಿದಾರೆ ಅಂದ್ರೆ, ಜನಸಿರಿ ಫೌಂಡೇಶನ್ದವರು ಎಂಥ ಸೇವೆ ಅಂದ್ರೆ ಅವ್ರದ ವಿವೇಕಾನಂದರು ಬರ್ತಾರ್ರಿ, "Selfishness is death, unselfish life." ಸ್ವಾರ್ಥವೇ ಮರಣ, ನಿಸ್ವಾರ್ಥವೇ ಜೀವನ. ನಿಸ್ವಾರ್ಥದಿಂದ ಸೇವೆ ಮಾಡಿದಕ್ಕೆ ಸುಮಾರು ಇಡೀ ಕರ್ನಾಟಕದ ರಾಜ್ಯ ಮೂಲೆ ಮೂಲೆಯಿಂದ ಆದರ್ಶ ಶಿಕ್ಷಕರನ್ನು ಕರೆಸಿ, ಅವರನ್ನು ಗೌರವಿಸಿ, ಅವರಿಗೆ ಒಳ್ಳೆ ಪ್ರಶಸ್ತಿಯನ್ನು ನೀಡಿ, ಸ್ವಾಮೀಜಿಗಳ ಕಡೆಯಿಂದ ಆಶೀರ್ವಚನ ಮಾಡಿಸಿ, ಎಲ್ಲರಿಗೂ ಎಲ್ಲ ರಂಗದಲ್ಲಿ ನಮ್ಮ ಭಾರತ ನಮ್ಮ ದೇಶದ ಸೈನಿಕರಾಗಿರ್ತಕ್ಕಂಥವ್ರನ್ನು ಕೂಡ ಇವತ್ತ ನಮ್ಮ ಈ ಜನಶ್ರೀ ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲೇಖಣ್ಣವರು ಒಂದು ಶೈಕ್ಷಣಿಕ ರಂಗದಾಗ ಅಷ್ಟೇ ಅಲ್ಲರಿ, ಸಾಮಾಜಿಕ ರಂಗದಾಗ, ಆರ್ಥಿಕ ರಂಗದಾಗ, ಆಧ್ಯಾತ್ಮಿಕ ರಂಗದಲ್ಲಿ ಮತ್ತು ಆ, ಮಕ್ಕಳಿಗೆ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಆ, ಬಹುಮಾನ ವಿತರಣೆ ಮಾಡಿ ಸುಮಾರು ಎಲ್ಲ ಮಕ್ಕಳಿಗೆ ಸುಮಾರು ಅವರ ಕೈ ತುಂಬ ಹಣವನ್ನು ಕೊಟ್ಟು, ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳನ್ನು ಗುದು ಗುರುತಿಸಿದಾರ, ಆದರ್ಶ ಶಿಕ್ಷಕರಿಗೆ ಸನ್ಮಾನ ಮಾಡಿದಾರ. ಜೊತೆ ಜೊತೆಯಾಗಿ ಅವರ ಸೇವೆಯನ್ನು ಇಂಥವ್ರು ನಮ್ಮ ಕರ್ನಾಟಕದಲ್ಲಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಇದು ಭಾರತದ ಭೂಪಟ ನಕಾಸೆಯಲ್ಲಿ ಅತ್ಯಂತ ಮೇರು ಪರ್ವತದಲ್ಲಿ ಕೆಲಸ ಮಾಡಿದ್ದು ಯಾವ್ದಾರ ನಮ್ಮ ಭಾರತ ದೇಶದಲ್ಲಿ ಪವಿತ್ರವಾಗಿರತಕ್ಕಂಥ ರಾಜ್ಯ ಅದು ಯಾವ್ದಾದ್ರ ಅದು ಕರ್ನಾಟಕ ರಾಜ್ಯ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಎಲ್ಲ ಫೌಂಡೇಶನ್ಗಳು ಅದಾವ್ರಿ, ಆದ್ರೆ ನಮ್ಮ ಜನಸಿರಿ ಫೌಂಡೇಶನ್ ಮಾಡಿರ್ತಕ್ಕಂಥ ಕೆಲಸ ಇದು ಸಾಮಾನ್ಯರು ಮಾಡುವಂಥ ಕೆಲಸ ಅಲ್ಲ. ಈ ಕಾರ್ಯಕ್ರಮವನ್ನು ಇದು ಮನುಷ್ಯರು ಮಾಡುವಂಥ ಕೆಲಸ ಅಲ್ಲ. ಸಾಕ್ಷಾತ್ ಇದನ್ನು ಶಾರದಾ ಮಾತೆ ಬಂದು, ಸ್ವಾಮಿ ವಿವೇಕಾನಂದರು ಬಂದು, ಶಾರದಾ ಮಾತೆಯವರು ಬಂದು ಈ ಕಾರ್ಯಕ್ರಮವನ್ನು ಬಹು ಅಚ್ಚುಕಟ್ಟಾಗಿ ಆಶೀರ್ವಾದ ಮಾಡ್ಯಾರ.